ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಭಾದ್ರಪದ ಮಾಸದಲ್ಲಿ ಆಚರಿಸುವಂತಹ ಒಂದು ವಿಶೇಷವಾದ ಹಬ್ಬ ಅಂದ್ರೆ ಗೌರಿ ಗಣೇಶ ಹಬ್ಬ. 2024ರಲ್ಲಿ ಗೌರಿ ಹಬ್ಬವನ್ನ ಮತ್ತೆ ಗಣೇಶನ ಹಬ್ಬವನ್ನ ಯಾವ ದಿನ ಮಾಡ್ಬೇಕು, ಶುಭ ಮುಹೂರ್ತ ಯಾವ ರೀತಿ ಇದೆ, ಹಾಗೇನೆ ಗಣೇಶನನ್ನ ಮನೆಗೆ ತಂದು ಪೂಜೆಯನ್ನ ಮಾಡುವವರು ಗೌರಿ ಗಣೇಶನನ್ನ ಯಾವ ಸಮಯದಲ್ಲಿ ಮನೆಗೆ ತರೋದ್ರಿಂದ ವರ್ಷ ಪೂರ್ತಿ ನಮಗೆ ಶುಭ ಫಲಗಳು ದೊರೆಯುತ್ತೆ, ಹಾಗೇನೆ ನಮ್ಮ ಜೀವನದಲ್ಲಿರುವಂತ ವಿಘ್ನಗಳೆಲ್ಲ ದೂರ ಆಗುತ್ತೆ, ವರ್ಷ ಪೂರ್ತಿ ನಮಗೆ ಸುಖ ಸಮೃದ್ಧಿ ಬೇಕು, ಕಷ್ಟ ಕಾರ್ಪಣ್ಯಗಳೆಲ್ಲ ವಿಘ್ನಗಳೆಲ್ಲ ಕಳೆದು ನಮ್ಗೆ ಒಳ್ಳೆಯ ಒಂದು ಫಲಗಳು ಸಿಗ್ಬೇಕು ಅಂದ್ರೆ ಯಾವ ಸಮಯದಲ್ಲಿ ಗಣೇಶನನ್ನ ಮನೆಗೆ ತರಬೇಕು, ಹಾಗೇನೆ ಈ ಒಂದು ಗಣೇಶನ ಒಂದು ಹಬ್ಬಕ್ಕೆ ಶುಭ ಮುಹೂರ್ತ ಯಾವಾಗ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ನಾವು ಗಣೇಶ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕಾದ್ರೆ ಆ ದಿನ ನಮ್ಗೆ ಚತುರ್ಥಿ ತಿಥಿ ಇರ್ಬೇಕು. ಆಗ ಮಾತ್ರ ನಾವು ಗಣೇಶನ ಹಬ್ಬವನ್ನ ಆಚರಣೆ ಮಾಡಿದ್ದಕ್ಕೂ ಫಲಗಳು ಸಿಗ್ತಾ ಬರುತ್ತೆ. ಹಾಗಾಗಿ ಚತುರ್ಥಿ ತಿಥಿ ಇದ್ದಾಗ ಗಣೇಶನನ್ನ ತಂದು ಪೂಜೆಯನ್ನ ಮಾಡುವಂಥದ್ದು ಒಳ್ಳೆ ಶುಭ ಫಲಗಳನ್ನ ತಂದು ಕೊಡುತ್ತೆ. ಹಾಗಾಗಿ ಈ ಬಾರಿ 2024ರಲ್ಲಿ ನಾವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಸೆಪ್ಟೆಂಬರ್ 6ನೇ ತಾರೀಕು ನಾವು ಗೌರಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀವಿ. ಈ ರೀತಿ 2024ರಲ್ಲಿ ನಾವು ಗಣೇಶನ ಹಬ್ಬವನ್ನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯಂದು ಅಂದ್ರೆ ಸೆಪ್ಟೆಂಬರ್ 7ನೇ ತಾರೀಕು ಶನಿವಾರ ಗಣೇಶನ ಆಚರಣೆಯನ್ನ ಮಾಡುವಂಥದ್ದು ಬಹಳಷ್ಟು ಶುಭ ಫಲಗಳನ್ನ ತಂದುಕೊಡುತ್ತೆ. ಚತುರ್ಥಿ ತಿಥಿ ಇದ್ದಾಗ ಗಣೇಶನ ಆಚರಣೆಯನ್ನ ಮಾಡಿದಾಗ ನಮಗೆ ಶುಭ ಫಲವನ್ನೇ ತಂದುಕೊಡುತ್ತೆ. ಹಾಗೆಯೇ ಮನೆಗೂ ಕೂಡ ಅದು ಶ್ರೇಯಸ್ಸು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ 2024ರಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಶನಿವಾರ 7ನೇ ತಾರೀಕು ಗಣೇಶನ ಹಬ್ಬವನ್ನ ಮಾಡುವಂಥದ್ದು ಬಹಳಷ್ಟು ಒಳ್ಳೆಯ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಗಣೇಶನ ಹಬ್ಬಕ್ಕೆ ಚತುರ್ಥಿ ತಿಥಿ ಬಹಳನೇ ಮುಖ್ಯವಾಗುತ್ತೆ. ಅಷ್ಟೇ ಅಲ್ಲ, ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇರ್ಬೇಕು. ಆಗ ಮಾತ್ರ ನಾವು ಗಣೇಶನ ಆಚರಣೆಯನ್ನ ಮಾಡೋದಿಕ್ಕೆ, ಗಣೇಶನ ಹಬ್ಬವನ್ನ ಮಾಡೋದಿಕ್ಕೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶನಿವಾರ ನಮ್ಗೆ ಸಂಪೂರ್ಣವಾಗಿ ಚತುರ್ಥಿಯ ತಿಥಿ ಚಂದ್ರೋದಯದ ಸಮಯಕ್ಕೆ ಸಿಗೋದ್ರಿಂದ ನಾವು ಶನಿವಾರ ದಿನ ಸೆಪ್ಟೆಂಬರ್ 7ನೇ ತಾರೀಕು ಈ ಒಂದು ಗಣೇಶನ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀವಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಒಂದು ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತಲೂ ಕೂಡ ನಾವು ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 6ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಅಂದ್ರೆ ಶುಕ್ರವಾರ ಚತುರ್ಥಿ ತಿಥಿ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಸೆಪ್ಟೆಂಬರ್ 7ನೇ ತಾರೀಕು 7:40 ಇದು ಮುಕ್ತಾಯವಾಗುತ್ತದೆ. ಗೌರಿ ಹಬ್ಬ ಮತ್ತೆ ಗಣೇಶ ಹಬ್ಬ ಒಂದೊಂದು ಬಾರಿ ಎರಡೂ ಕೂಡ ಒಂದೇ ದಿನ ಬರುತ್ತೆ. ಆದ್ರೆ ಈ ಬಾರಿ 6ನೇ ತಾರೀಕು ಗೌರಿ ಹಬ್ಬ, 7ನೇ ತಾರೀಕು ಗಣೇಶ ಹಬ್ಬ ಬಂದಿದೆ. ಹಾಗಿದ್ರೆ ಗೌರಿ ಮತ್ತು ಗಣೇಶ ಹಬ್ಬವನ್ನ ನಾವು ಯಾವಾಗ ಆಚರಣೆಯನ್ನ ಮಾಡ್ಬೇಕು, ಹಾಗೇನೆ ಶುಭ ಮುಹೂರ್ತ ಎಲ್ಲವನ್ನು ತಿಳ್ಕೊಂಡ್ವಿ. ಹಾಗೇನೆ ಗಣೇಶನನ್ನ ನಾವು ಯಾವ ಸಮಯದಲ್ಲಿ ಮನೆಗೆ ತಂದು ಗಣೇಶನ ಹಬ್ಬವನ್ನ ಆಚರಣೆಯನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ಶುಭ ಫಲಗಳೇ ದೊರೆಯುತ್ತೆ ಅಂತನೂ ಕೂಡ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ನಾವು ಯಾವುದೇ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಅದು ಸಂಪೂರ್ಣವಾಗಿ ಫಲವನ್ನ ಕೊಟ್ಟಾಗ ಮಾತ್ರ ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ಸುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ಬೇಕಾದ್ರೂ ಕೂಡ ಒಳ್ಳೆಯ ಸಮಯ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ. ಹಾಗಾಗಿ ಯಾರೆಲ್ಲ ಪದ್ಧತಿಯಲ್ಲಿ ಇದೇ ನಾವು ಗಣಪತಿಯನ್ನ ಮನೆಯಲ್ಲಿ ಕೂರಿಸಿ ಪೂಜೆಯನ್ನ ಮಾಡ್ತೀವಿ, ಗೌರಿ ಪೂಜೆಯನ್ನ ಮಾಡ್ತೀವಿ ಅನ್ನೋರು ಗಣೇಶನನ್ನ ಯಾವ ಸಮಯದಲ್ಲಿ ಮನೆಗೆ ತರೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಫಲಗಳು ದೊರೆಯುತ್ತೆ ಅಂತ ತಿಳ್ಕೊಳ್ಳೋಣ. ಅದರ ಜೊತೆಗೆ ಆ ದಿನದ ವಿಶೇಷತೆ ಏನಿದೆ ಅಂತಾನೂ ಕೂಡ ನಾವು ತಿಳ್ಕೊಳ್ಳೋಣ. ಶನಿವಾರ ಸೆಪ್ಟೆಂಬರ್ 7ನೇ ತಾರೀಕು ಚಿತ್ತಾ ನಕ್ಷತ್ರ ಜೊತೆಗೆ ಸ್ವಾತಿ ನಕ್ಷತ್ರ ಎರಡೂ ಕೂಡ ಪ್ರಾಪ್ತಿಯಾಗುತ್ತೆ. ಈ ದಿನ ಬ್ರಹ್ಮಯೋಗ ಮತ್ತೆ ಇಂದ್ರಯೋಗಗಳು ಕೂಡ ಇವೆ. ಸೂರ್ಯ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಿದರೆ ಚಂದ್ರ ತುಲಾ ರಾಶಿಯಲ್ಲಿ ಸಂಚಾರ ಮಾಡಿದ್ದು ಆ ದಿನ ಬಹಳಷ್ಟು ವಿಶೇಷತೆಯನ್ನ ತಂದುಕೊಡುತ್ತೆ. ಇದಕ್ಕೆ ನಾವು ಸಿದ್ಧಿಯೋಗ ಪ್ರಾಪ್ತಿಯಾಗುವುದು ಅಂತ ಕರಿತೀವಿ. ಅಂದ್ರೆ ಶನಿವಾರದ ದಿನ ಸ್ವಾತಿ ನಕ್ಷತ್ರ ಬಂದರೆ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳುವುದು ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವಂತಹ ದಿನದಲ್ಲಿ ನಾವು ಗಣೇಶನನ್ನ ತಂದು ಪೂಜೆಯನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ಯಾವುದೇ ವಿಘ್ನಗಳು ಇಲ್ಲದೆ ನಾವು ಸುಖ, ಸಮೃದ್ಧಿ, ವಿದ್ಯಾ ಬುದ್ಧಿಯನ್ನ ಕರುಣಿಸುವಂತಹ ಗಣೇಶನ ಅನುಗ್ರಹವೂ ಕೂಡ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಪದ್ಧತಿಯಲ್ಲಿ ಇದ್ದವರು ಗಣೇಶನನ್ನ ಕೂರಿಸಿ ಪೂಜೆಯನ್ನ ಮಾಡ್ತೀವಿ, ಗೌರಿ ಹಬ್ಬವನ್ನ, ಗೌರಿ ಮತ್ತೆ ಗಣೇಶನ ಹಬ್ಬವನ್ನ ತುಂಬಾನೇ ನಾವು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತೀವಿ. ಹಾಗಾಗಿ ಯಾವ ಸಮಯದಲ್ಲಿ ನಾವು ಗಣೇಶನನ್ನ ಮತ್ತೆ ಗೌರಿಯನ್ನ ಮನೆಗೆ ತರಬೇಕು, ಹಾಗೇನೆ ಶುಭ ಮುಹೂರ್ತಗಳನ್ನ ತಿಳಿಸಿಕೊಡಿ ಅನ್ನೋರ್ಗೆ ನಾನು ಈ ಒಂದು ಶುಭ ಮುಹೂರ್ತಗಳನ್ನ ತಿಳಿಸ್ಕೊಡ್ತೀನಿ. ಆ ಒಂದು ಶುಭ ಮುಹೂರ್ತಗಳಲ್ಲಿ ಗಣೇಶನನ್ನ ಮನೆಗೆ ತಂದ್ರೆ ವರ್ಷ ಪೂರ್ತಿ ಯಾವುದೇ ರೀತಿಯ ವಿಘ್ನಗಳು ನಮ್ಮನ್ನು ಕಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಗಣಪತಿಯನ್ನ ಮನೆಗೆ ತರೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಮೊದಲನೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ. ನಿಮ್ಗೆ ಆದ್ರೆ ಅಷ್ಟು ಬೇಗನೆ ಎದ್ದು ಗಣಪತಿಯನ್ನ ತಂದು ಪೂಜೆಯನ್ನ ಮಾಡ್ತೀವಿ ಅನ್ನೋರು ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 4:38 5:28ಕ್ಕೆ ಇರುತ್ತೆ. ಈ ಸಮಯದಲ್ಲಿ ಗಣಪತಿಯನ್ನು ತಂದು ಪೂಜೆಯನ್ನ ಮಾಡೋದಕ್ಕೆ ಅತ್ಯಂತ ಒಂದು ಶ್ರೇಷ್ಠವಾದ ಮುಹೂರ್ತ ಅಂತಾನೆ ಹೇಳ್ಬೋದು. ಆದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗೋರು ಆ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡ್ಕೋಬಹುದು.
ಇನ್ನು 6:48ರಿಂದ 8:20ವರೆಗೆ ವಿಶೇಷವಾದ ಕನ್ಯಾ ಲಗ್ನದಲ್ಲಿ ಇದಕ್ಕೆ ವಿದ್ಯಾಬುದ್ಧಿಗೆ ಅಧಿಪತಿಯಾದಂತಹ ಬುಧನು ಅಧಿಪತಿಯಾಗಿರ್ತಾರೆ. ಈ ಒಂದು ಸಮಯದಲ್ಲೂ ಕೂಡ ನಾವು ಮೊದಲನೇ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು. ಹಾಗೆಯೇ ಎರಡನೇ ಮುಹೂರ್ತ ತುಲಾ ಲಗ್ನ. ತುಲಾ ಲಗ್ನಕ್ಕೆ ಅಧಿಪತಿ ಶುಕ್ರ ಆಗಿರ್ತಾನೆ. ಧನ ಧಾನ್ಯ ಸಮೃದ್ಧಿಗೆ ವಿಶೇಷವಾಗಿ ಶುಕ್ರನು ಅಧಿಪತ್ಯ ತುಂಬಾನೇ ಒಳ್ಳೇದಾಗಿರುತ್ತೆ. ಬೆಳಿಗ್ಗೆ 8:20ರಿಂದ 10:02 ಇದು ಕೂಡ ಒಳ್ಳೆ ಯೋಗಗಳನ್ನ ತಂದು ಕೊಡುತ್ತೆ. ಹಾಗಾಗಿ ಎರಡನೇ ಮುಹೂರ್ತದಲ್ಲಿ ತುಲಾ ಲಗ್ನ ಶುಕ್ರ ಅಧಿಪತ್ಯದಲ್ಲಿ ಕೂಡ ನಾವು ಗಣೇಶನನ್ನು ತಂದು ಪೂಜೆಯನ್ನ ಮಾಡಬಹುದು. ಇನ್ನು ಮೂರನೇ ಮುಹೂರ್ತ ಬೆಳಿಗ್ಗೆ 11:02ರಿಂದ 12 ಗಂಟೆ ವೃಶ್ಚಿಕ ಲಗ್ನ ಮಂಗಳ ಅಧಿಪತಿ. ಮಂಗಳ ಅಧಿಪತಿಗೆ ನಾವು ಗಣೇಶನ ಪೂಜೆಯನ್ನ ಮಾಡೋದು ತುಂಬಾನೇ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ಮನೆಗೆ ಗಣೇಶನನ್ನು ತಂದು ಪೂಜೆಯನ್ನ ಮಾಡುವಂಥದ್ದು ಬಹಳಷ್ಟು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಇನ್ನು ಮಧ್ಯಾಹ್ನ ಗಣಪತಿಯನ್ನ ತರೋರಿಗೆ ಮಕರ ಲಗ್ನ ತುಂಬಾನೇ ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ. ಮಧ್ಯಾಹ್ನ 2:15ರಿಂದ 4 ಗಂಟೆ ಈ ಸಮಯದಲ್ಲೂ ಕೂಡ ನಾವು ಗಣೇಶನನ್ನ ಮನೆಗೆ ತರಬಹುದು ಸ್ನೇಹಿತರೆ. ಇಷ್ಟೂ ಸಮಯದಲ್ಲಿ ನಿಮಗೆ ಯಾವುದು ಅನುಕೂಲ ಅನ್ಸುತ್ತೋ ಆ ಸಮಯದಲ್ಲಿ ಗಣೇಶನನ್ನ ತಂದು ಆಚರಣೆಯನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ನಮಗೆ ಯಾವುದೇ ರೀತಿಯ ವಿಘ್ನಗಳು ಬರೋದಿಲ್ಲ. ಹಾಗೆಯೇ ಮನೆಗೆ ಸಮೃದ್ಧಿ ತರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗಣೇಶನನ್ನ ಕೂರಿಸಿ ಪೂಜೆಯನ್ನ ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠವಾದ ಸಮಯ ಬಹಳನೇ ಮುಖ್ಯ ಆಗುತ್ತೆ. ಈ ಒಂದು ಶುಭ ಮುಹೂರ್ತದಲ್ಲಿ ಮನೆಗೆ ಗಣೇಶನನ್ನ ತಂದು ಪೂಜೆಯನ್ನ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.